ಹೌದು.
ಅವ್ರ ಎಲ್ಲಾರು ಕುಡ್ಕೊಂಡು ಚಂದಂಗೆ ಹಾಡ್ಕೋತ ಹೋಗಂದಾರತ್ತ. ಇವ್ ಮಾಸ್ತರ್ ಚಂದಂಗೆ ಹಾಡಕತ್ತ, ಸುಣ್ಣ ಬಣ್ಣ ಹಚ್ಚಲಕತ್ತೇನು?
ಬಾಳ ಚಂದ ಏನ್ ಚಾರಿ.
ಏ ಮಾಸ್ತರ್, ಒಂದು ಮಾತು ಹೇಳ್ತೀನಿ ಕೇಳ. ಅವ್ರು ಹೇಳಾರ ಚಂದ ಕರ್ಕೊಂಡ್ ಹಾಡಂದಾರ. ನಿನ್ನ ತಲೆಯಾಗಿದ್ರ ಇವತ್ತಿಗೆ ತಗದ್ ಬಿಡಿ, ಇವತ್ತಿಗ ನನಗ ನಿನಗ ಹಾಡಿಕೆ ಲಾಸ್ಟ್ ಆಗ್ಲಿ.
ನಿಮ್ದು ಏನೈತೆ ತೂರ್ಕೊಂಡ್ಬಿಡ್ರಿ.
ನಿನ್ನ ಕುವೆ ಏನಾರ ಇತ್ತಪ್ಪ ಅಂದ್ರ, ಜ್ಞಾನದ ತಿಂಡಿ ಏನಾರ ನಿನ್ನಲ್ಲಿ ಇತ್ತಪ್ಪ ಅಂದ್ರ, ಇವತ್ತು ಏನು ತುರ್ಕೋತಿ ತುರ್ಕೊ, ನನ್ನ ತಲೆಯಾನ ಒಂದು ಕೂದಲು ಅಳಗಾಡಂಗಿಲ್ಲ ನಾವು ಒಂದು ತಲೆ.
ಹೌದು, ವಿಷಯದಾಗ ಬರ್ರಿ.
ನಿನ್ನ ಜೋಡಿ ಒಂದು ಹಳಿ ಹತ್ತು ಸತ್ತದ.
ಹಳಿ ಹಳಿ ಅಂತ ಸತ್ತು ಹೋಯ್ತು ಅಯ್ಯಪ್ಪ.
ಹೌದಿಲ್ಲ?
ಹೌದ.
ನಿನ್ನ ವಯಸ್ಸು ಎಟ್ಟಾಗ್ಯದ?
ಎಟ್ಟಾಗ್ಯದ?
48 ವಯಸ್ಸು ಮಾಸ್ತರ್ ನಿನಗದ, 28 ವಯಸ್ಸು ನನಗದ.
ಹೌದು.
ನನಗ ನಿನಗ 20 ವಯಸ್ಸು ಪರಕದ.
ಪರಕದವ.
ಪರಕದ ಕರ ಸಾಹಿತ್ಯದೊಳಗ ನಿನಕಿಂತ ಒಳಗಾಗಿ ಹೋದಪ್ಪ ಇವತ್ತಿಗೆ ಹಾಡಿಕೆ ಬಿಡ್ತಾನ ಸಾಹಿತ್ಯದೊಳಗ ನೀ ಮಾತು ಮಾತಾಡಕತ್ತಾರ.
ಹೌದು.
ನಿನ್ನ ಅನುಭವ ಕಡಿಮೆ ಇದ್ರು ಕೂಡ ನನ್ನಪ್ಪ ಬೀರಸಿದ್ದ ಮುತ್ಯ ಮಾಳಂಗ್ರ ಅಮೋಘ ಸಿದ್ಧನಕ್ಕಿಂತ ನಿನಕ್ಕಿಂತ ಸಾಹಿತ್ಯದೊಳಗ ಒಂದಕ್ಕೊಂದು ಹೆಚ್ಚು ಹಾಡಿಲ್ಲಪ್ಪ ಅಂದ್ರೆ ಇವತ್ತಿಗೆ ಹಾಡಿಕೆ ಬಿಡ್ತಾನೆ.
ಹೌದು.
ತಲೆಯಾಗ ನೆನಪಿರ್ ನಿಮಗ.
ಹೌದು.
ಅಲ್ರಿ, ಯಾಕಂತ ಕೇಳು.
ಯಾಕೆ ಅನ್ಬೇಕಂತ ಅನ್ಬೇಕಾಗಿತ್ತು?
ಈ ತಾಳ ಬಾರಿಸೋ ಹುಡುಗ ಶಂಕರೇ ಅವ ಗುರು ಅತ್ರಿ ನೋಡ್ರಿ.
18 ಪುರಾಣದವಂತಿವ.
ಅಲ್ಲ, ಅವ ನನಗ ಗುರು ಆಗ್ತಾನ? ನಿನ್ನ ತಲಿ ಅದ, ಒಲಿ ಅದ, ಏನ್ ಮಾತಾಡ್ಲಕತ್ತೀರಿ? ನೀ ಎಲ್ಲಿ ಬಿತ್ತಿದ್ರಿ?
ಹೆಂಗೋ ಶರಣು ನಿಮ್ಮ.
ಅಲ್ಲ, ನನ್ನ ಕೈಯ ಕಲಿತ ಹೆಣ್ಣಮ್ಮ ಹುಡುಗಿ.
ಹೌದು.
ಸುರಕನಾಳೆ ಸಕ್ಕೋಬಾಯಿ ಹೇಳ್ತಿ, ಅಕ್ಕು ಗುರು, ಅಕ್ಕು ಮಾಸ್ತರ್ತೀನಿ ಅಂತ.
ನೋಡ್ರಿ, ಎಲ್ಲ ಕಮಿಟಿ ವಿಚಾರ ಮಾಡ್ರಿ.
ನೀ ಯಾಕೆ ಹೋಗಿ ಆಗ್ಲಕತ್ತದ ಇವತ್ತು?
ಹಿಂಬಾರ್ ಸಾವಿರ ತೊರಿಯವ್ದವ, ಚಸ್ಮಾದವ, ಟೇಲರ್.
ನಿಮ್ಮ ತಲ್ಯಾಗ ನೆನಪಿರ್ಲಿ.
ಹೌದು.
ಹಿಂಡ ಗಂಟ್ಲೆ ಮಾಸ್ತರ್ಗಳನ್ನ ಕರ್ಕೊಂಡು ಬರೋದು, ಜೀಪ್ ಗಾಡ್ಯಾಗ ಮಾಸ್ತರ್ಗಳನ್ನ ಮಲಗಿಸೋದು ಕೆಲಸ ಯಾವತ್ತು ಮುಗಳಾಳ ಸುಮಿತ್ರ ಮಾಡಂಗಿಲ್ಲ. ಇದು ಮೊದಲು ತಲ್ಯಾಗ ನೆನಪಿರ್ಲಿ.
ಗುರ್ಲಿ.
ನೀ ಏನಾರ ಯಾಕ ಆ ಮಾಸ್ತರ್ಗಳು ಕರ್ಕೊಂಡು ಹಾಡ, ಈ ಕರ್ಕೊಂಡು ಹಾಡೋದು ಎಲ್ಲ ಬಿಟ್ಟು ಬಿಟ್ಟು ನಾವ.
ಎಲ್ಲ ಕರ್ಕೊಂಡ್ ಆಡೋಣ, ಎಲ್ಲ ಏನೋ
ಇದನ್ನ ಅರಿವೆ ಹವ ಬಿಡಬೇಡ, ಕರೆ ಕರೆ ಹವ ಕಿಶನ್ನಾಗ ಇಟ್ಕೊಂಡು ಅಡ್ಯಾಡೋ ಮಕ್ಕಳು ನಾವ್ ಅದಿ, ಮತ್ತೆ ನನಗೆ ಕಲಸಲಾಕತ್ತಿದಿ.
ಹೌದಾ? ಹಾಕೊಳ್ಳೇನ್ ಹವಾದನ ನಾಗರ ಪಂಚಮಿ ಹಾವು ಇಲ್ಲೇ ಐತಿ.
ಕಿಶನ್ ಆತ್ಮೀಯ ದೈವಕ್ಕ.
ಏನ್ ಹೇಳ್ಬೇಕತ್ತೀರಿವ?
ಮಾತು ಒಂದು ಹ್ಯಾಂಗ ಹೇಳ್ಬೇಕಪ್ಪ ಅಂದ್ರ,
ಹೆಂಗ್ರಿಪ್ಪ ಮಾತ?
ಅಪ್ಪನಕ್ಕರೆ ಅಧಿಕಾರ, ಅಮ್ಮನಕ್ಕರೆ ಮಮಕಾರ.
ಹೌದು ಹೌದು.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ, ಹೆಂಡತಿ ನಕ್ಕರೆ ಚಮತ್ಕಾರ.
ಹೌದು ಹೌದವ.
ಗುರು ನಕ್ಕರೆ ಜ್ಞಾನೋತ್ಕಾರ.
ಹೌದು.
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ಅಂತ ಹೇಳುತ್ತ.
ಹೌದು.
ಹೌದವ ಮಾತ.
ಮಾತು ಒಂದು ಹ್ಯಾಂಗ ಬರ್ತದ ತಮ್ಮ?
ಹೆಂಗ ಬರ್ತದೇವ?
ದುಡುಕಿ ದೊಡ್ಡನಾಗಬೇಡ, ಯೋಚಿಸಿ ಬುದ್ಧಿವಂತನಾಗು.
ಹೌದು.
ದುಡುಕಿ ದೊಡ್ಡನಾಗಬೇಡ, ಯೋಚಿಸಿ ಬುದ್ಧಿವಂತನಾಗು.
ಆಗು.
ಕೂತು ಸೋಮಾರಿಯಾಗಬೇಡ, ಸಾಧಿಸಿ ಯುಕ್ತಿವಂತನಾಗು.
ಹೌದು.
ಪೂಜದ ನಾಸ್ತಿಕನಾಗಬೇಡ, ಧ್ಯಾನಿಸಿ ಭಕ್ತಿವಂತನಾಗು.
ಹೌದು ಹೌದು.
ಲೇ ಮಾನವ,
ಏ ಮಾನವ,
ಲೇ ಮಾನವ, ಮನುಕುಲವೇ ಮೆಚ್ಚಿ ಮಾದರಿಯಾಗುವಂತ ಮಾನವನಾಗು, ಮಾನವನಾಗು, ಮಾನವನಾಗು ಅಂತೇಳಿ ಮಾತು ಹೇಳ್ತಾರ ಮಾತು ಮರ.
ಹೌದವ ಹೌದು. ಇದೇ ಮಾತು ಯಾಕೆ ಹೇಳಿರವ ಅವರು?
ಇದೇ ಸಂದರ್ಭದಾಗ ಇದೇ ವಡ್ಡಿವಾಲಗದ ಶಿವಸ್ಥಾನ ಮುಂದೆ ಇವತ್ತು ನನ್ನಪ್ಪ ಬಸವಣ್ಣ ದೇವರ ಮುಂದೆ ಮಾತು ಯಾಕೆ ಹೇಳಬೇಕಾಗ್ಯದ?
ಯಾಕೆ ಹೇಳ್ಬೇಕಂತ ಮಾಡಿಯವ?
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಕತ್ತಿ ವ್ಯವಹಾರ ಮಾಡಿರಬಾರ್ದು. ನಾವು ಕತ್ತಿ ವ್ಯವಹಾರ, ಕುದುರೆ ವ್ಯವಹಾರ ಮಾಡ್ಬೇಕಾಗ್ಯದ.
ಹೌದ, ಕತ್ತಿ ಅವ್ರ ಮಾಡ್ರೆ ಇಟ್ಟಂಗಿ ಬಟ್ಟಿ ಹೋಗುದು.
ಆ ದುಬ್ಬ ಹರಿತೈತಿ ಅಷ್ಟೇ.
ಡೊಬ್ಬ ಹರ್ಕೋ ಮಾತಕ್ಕೆ ಮೇವು ತಿಲ್ಲಾರೆ ಬೀಳುದಾಗ್ತದ.
ಆ ಹಂಗ ಆಗಬಾರ್ದು ಅಂತ ತಿಳ್ಕೊಂಡ್ರೆ ನಾನು ಮಾತು ಹೇಳಿದ್ದೆ.
ಹೌದು.
ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥ ಗುರುಗಳು ಬಹಳ ಚಂದ ಹೇಳಿದ್ರು. ಗುರುಲಿಂಗ ಮಾಸ್ತರ,
ಗುರುಗಳು ಗುರ್ಲಿಂಗ ಮಾಸ್ತರು,
ಗುರುಲಿಂಗ ಮಾಸ್ತರ ಒಂದು ಮಾತು ಹೇಳಿದ ನೀವೆಲ್ಲರೂ ಕೇಳಿರಿ.
ಏನವ ಮಾತ?
ಇದಾಗ ಪಟ್ಟಿ ಅಂಗಡಿ ಪಾರು ಅನ್ನುವಂತ ದಾಟಿ ಒಳಗ ಸಾಹಿತ್ಯ ಹಾಡಿದ್ರು.
ಹಾಡಿದ್ರು ಸರ್ಗಳು.
ಅವರ ಸಾಹಿತ್ಯ ನೋಡಕ್ರ, ಮುಂದಿನ ಸಂದಿಗೆ ನನ್ನ ಸಾಹಿತ್ಯ ನೋಡಕ್ರ.
ಹೌದು.
ಮತ್ತ ಮೇಲಾಗಿ ಅವ್ರ ಹೆಂಗ ದಾಟಿ ಹಾಡ್ಯಾರ, ನಾ ಹೆಂಗ ದಾಟಿ ಹಾಡ್ತೀನಿ ಅಂತೇಳಿ ಮಾತೇಳಿನಿ. ನಿನ್ನ ಸಾಹಿತ್ಯಕ್ಕೆ ಹೆಸರಿಟ್ಟಿಲ್ಲ ಮಾಸ್ತರ, ತಲಿ ಐತೋ ನಿನ್ನ ಒಲಿ ಐತೋ?
ನಿನ್ನ ಸಾಹಿತ್ಯ ನಿನ್ನ ಪ್ರಾಸ ಏನ್ರಿ ಅಂದೇವನಾದ್ರೂ ಬದ್ದಲು.
ಸಾಹಿತ್ಯ ಪೇಲದ ಒಂದಿನ ಇಲ್ಲ.
ಹೌದು, ಪ್ರಾಸ ಪೇಲ ಅದು.
ನಿನ್ನ ತಾಯೇ ಮಾಸ್ತರ ಬಡ್ಡಿ ತಳಪಾಯಿನಿ ಪಾಯದಾಗ ಪೇಲಾಗಿದಿ, ಬಿಲ್ಡಿಂಗ್ ಯಾವಾಗ ಕಟ್ಟವ?
ಹೌದಾ, ಮೊದಲೇ ಪಾಯ ಕಚ್ಬೋತಿದ್ರ ಮ್ಯಾಲ ಬೀಡಿ ಎಂತ ಬೇಕಾದ್ರೆ ಕಟ್ಟಬಹುದು.
ಮಾಸ್ತರ BP ಏರ್ಸ್ಕೊಂಡ್ ಹೇಳ್ತಿದ್ ನೋಡ್ಬೇಕವ.
ಏನತ್ತವ?
ಏ ಸುಮಿತ್ರಬಾಯಿ, ನಿಮ್ಮ ಮಟ್ಟ ಮನೆ ಎಲ್ಲಾರು ಆಗಿ ಹೋದ್ರೆ ಕೇಳ್ಬೇಕಾರ ಅವ್ರನ್ನ.
ಹ್ಮ್.
ಅವರು ಒಂದು ದಿನ ಹೆಸರಿಟ್ಟಿಲ್ಲ, ನೀ ಇಡ್ಲಾಕತ್ತಿ. ನಾನು ನಿನ್ನ ಸಾಹಿತ್ಯಕ್ಕೆ ಹೆಸರಿಟ್ಟಿಲ್ಲ, ನಿನ್ನ ಹಾಡುವಂತ ದಾಟಿಗೆ ಹೆಸರಿಟ್ಟು ನಿನ್ನ ದಾಟಿಗೆ.
ದಾಟಿಗೆ ಹೆಸರಿಟ್ಟ, ನಿಮ್ ಪ್ರಾಸಿಗೆ ಹೆಸರಿಟ್ಟಿಲ್ಲ, ನಿಮ್ ಗುರುಡಿಗೆ ಹೆಸರಿಟ್ಟಿಲ್ಲ.
ಹಾ, ಹೇಳಿದ್ರ ಅವರು.
ಏನೇವ?
ಸುಮಿತ್ರಬಾಯಿ, ನಾ ಮುಗುಳಾಳಕ್ಕೆ ಬಂದಂತ ಸಂದರ್ಭದಾಗ ನಾನು ಹುಟ್ಟಿದ್ದಿಲ್ಲ.
ಹೌದು.
ಹೌದಿಲ್ಲ? ನಿನ್ನ ಜೋಡಿ ಒಂದು ಹಳಿ ಹತ್ತ ಸತ್ತದ.
ಹಳಿ ಹಳಿ ಅಂತ ಸತ್ತು ಹೋಯ್ತು ಅಯ್ಯಪ್ಪ.
ಹೌದಿಲ್ಲ?
ಹೌದಾ?
ನಿನ್ನ ವಯಸ್ಸು ಎಷ್ಟಾಗ್ಯದ?
ಎಟ್ಟಾಗ್ಯದ?
48 ವಯಸ್ಸು ಮಾಸ್ತರ್ ನಿನಗದ, 28 ವಯಸ್ಸು ನನಗದ.
ಹೌದು.
ನನಗ ನಿನಗ 20 ವಯಸ್ಸು ಪರಕದ.
ಪರಕದವ.
ಪರಕದ ಕರ ಸಾಹಿತ್ಯದೊಳಗ ನಿನಕಿಂತ ಒಳಗಾಗಿ ಹೋದ ಪರ ಇವತ್ತಿಗೆ ಹಾಡಿಕೆ ಬಿಡ್ತಾನ ಸಾಹಿತ್ಯದೊಳಗ ನೀ ಮಾತು ಮಾತಾಡಕತ್ತಾರ.
ಹೌದು,
ನಿನ್ನ ಅನುಭವ ಏನ, ನನ್ನ ಅನುಭವ ಏನ? ಯಾರಿಗೆ ವಯಸ್ಸು ಹೆಚ್ಚಿರ್ತಾವಲ್ಲ ಅವ್ರಿಗೆ ಅನುಭವ ಜಾಸ್ತಿ ಇರ್ತದ, ಅನುಭವ ಜಾಸ್ತಿ ಇರ್ತದ.
ಹೌದವ ಹೌದು.
ಯಾರಿಗೆ ವಯಸ್ಸು ಕಡಿಮೆ ಇರ್ತದ ಅವ್ರಿಗೆ ಅನುಭವ ಕಡಿಮೆ ಇರ್ತದ.
ಅವರಿಗೆ
ಕರೆ ನನಗೆ ವಯಸ್ಸು ನಿನಕಿತ್ತ ಅನುಭವ ಕಡಿಮೆ ಇದ್ರು ಕೂಡ ನನ್ನಪ್ಪ ಬೀರಸಿದ್ದ ಮುತ್ಯ ಮಾಳಂಗ್ರ ಅಮೋಘ ಸಿದ್ಧನಕ್ಕಿಂತ ನಿನಕಿತ್ತ ಸಾಹಿತ್ಯದ ಒಂದಕ್ಕೊಂದು ಹೆಚ್ಚು ಹಾಡಿಲ್ಲಪ್ಪ ಅಂದ್ರೆ ಇವತ್ತಿಗೆ ಹಾಡಿಕೆ ಬರ್ತದೆ.
ಹೌದು.
ತಲೆಯಾಗ ನೆನಪಿರ್ ನಿಮಗ.
ಹೌದು.
ಸುಮ್ಮ ಮಜಾಕತ ತಿಳಿದಿದಿ ಮಾಸ್ತರ.
ಹೌದವ ಹೌದು ಮಾತ.
ನಾ ಬರ್ಲಾಕತ್ತಿಲ್ಲ, ಗುಡ್ಯಾಗ ಕೂತ ದೇವ್ರು ಬರ್ಸವ ಬ್ಯಾರೆ ನನ್ನ ಕೈಯಿಂದ.
ಹೌದಾ.
ಎಟ್ಟೆಟ್ಟು ಮಂದಿ ಸುಮಿತ್ರ ಇಂಥ ಸಾಹಿತ್ಯ ಮಾಡ್ತಾವತ್ತೆ, ಎಟ್ಟೆಟ್ಟು ಹಿಂದ ಮಂದಿ ಮಾತಾಡಿದ್ರ ಕರೆ ಅಂತವ್ರ ಮುಂದೆ ಗೂಟ ಹೊಡೆದಂಗ ಸಾಹಿತ್ಯ ಮಾಡಿ ಕೊಟ್ಟಿನಿ ನಾನು.
ಮಾತಾಡಿರು. ಹೌದವ, ಮಾತು ಖರೆ ಅದ.
ಹೌದಿಲ್ಲ?
ಹೌದು.
ನಿನ್ನ ಸಾಹಿತ್ಯಕ್ಕೆ ಹೆಸರಿಟ್ಟಿಲ್ಲ ಮಾಸ್ತರ್, ನಿನ್ನ ದಾಟಿ ಪೇಲ್ ಆಗ್ಯದ, ಅಲ್ಲೇ ನೀ ಪೇಲ್ ಆಗಿದಿ.
ಹೌದು, ಧಾಟಿಗೆ ಅದ ನಾವು.
ಹೌದಿಲ್ಲ? ಮಾತ ಘಾತ ಆಗಿರ್ಬಾರ್ದು ಮಾಸ್ತರ್, ಹೇಳಿದ್ರ ಅವ್ರು ನೋಡ್ಬೇಕು.
ಏ ಬಾಳ ವಿಚಾರ ಮಾಡಿ ಮಾತಾಡ್ರ ಅಲ್ಲಿ ಮಾನಗಳು ನಿಮ್ಗ ಆ ಮಾತ.
ಮೂರ್ನಾಲ್ಕು ಮಂದಿ ಮಾಸ್ತರ್ಗಳು ಬಂದ್ರಿ, ನಿನಗೆ ಹೇಳಕ್ಕ ನಾಚಿಕೆ ಬರ್ಬೇಕು, ನಾಚಿಕೆ.
ಹೇ ಹಂಗ್ಯಾಕತ್ರಿ ಮಂದ್ಯಾಗ?
ಏಯ್ ಮಂದ್ಯಾಗ ಅಲ್ರಿ, ಯಾಕಂತ ಕೇಳು.
ಯಾಕೆ ಅನ್ಬೇಕಂತ ಅನ್ಬೇಕಾಗಿತ್ತವ?
ಈ ತಾಳ ಬಾರಿಸೋ ಹುಡುಗ ಶಂಕರೇ ಅವ ಗುರು ಅತ್ರಿ ನೋಡ್ರಿ.
18 ಪುರಾಣದವಂತಿವ.
ಅಲ್ಲ, ಅವ ನನಗ ಗುರು ಆಗ್ತಾನ? ನಿನ್ನ ತಲಿ ಅದ ಒಲಿ ಅದ, ಏನ್ ಮಾತಾಡ್ಲಕತ್ರಿ?
ಸೋತು.
ನೀ ಎಲ್ಲಿ ಬಿತ್ತಿದ್ರಿ?
ಹೆಂಗೋ ಶರಣು ನಿಮ್ಮ.
ಅಲ್ಲ, ನನ್ನ ಕೈಯ ಕಲಿತ ಹೆಣ್ಣಮ್ಮ ಹುಡುಗಿ ಸುರುಕನಾಳೆ ಸಕ್ಕುಬಾಯಿ ಹೇಳ್ತಿ, ಅಕ್ಕು ಗುರು ಅಕ್ಕು ಮಾಸ್ತರ್ತೀನಿ ಅಂತ.
ಹೌದು. ನೋಡ್ರಿ, ಎಲ್ಲ ಕಮಿಟಿ ವಿಚಾರ ಮಾಡ್ರಿ.
ನೀ ಯಾನ ಮಾತಾಡ್ಲಕತ್ತಿ ಮಾಸ್ತರ್? ನಿನಗೆ ಅರಿವಿಲ್ಲ, ನಿನಗೆ ಕಬರಿಲ್ಲ. ನೀವು ಬೇಕಾರೆ ಮೂರು ಮಂದಿ ಇದೀರಿ.
ಹಾ, ಅದಿರ್ಲಿ ಗುರ್ಲಿ.
ನಿನಗತ್ತೆ ಅನುಭವಸ್ಥರು ನಮ್ಮ ಹುಡುಗರು ಎಲ್ಲ ಹುರುಟು ಬುದ್ಧಿ ಹುಡುಗರು ಅದಾವ.
ಹೊರಟು ಹೊರಟು ಬುದ್ಧಿ.
ನಿಮ್ಮ ಬಾರಸ ಒಬ್ಬ ಮಾಸ್ತರ್, ತೊರವಿ ರೇವಣ ಸಿದ್ದ ಒಬ್ಬ ಮಾಸ್ತರ್, ನೀನೊಬ್ಬ ಗುರ್ಲಿಂಗ ಮಾಸ್ತರ್, ಮೂರು ಮಂದಿ ಕೂಡಿ ಮೂರಾ ಬಟ್ಟಿ ಮಾಡ್ರಿ ಅದನ್ನ ಮ್ಯಾಳ.
ಹೌದಾ, ಮೊನ್ನೆ ಚಲೋ ಇತ್ತು ಗುರ್ಲಿಂಗ್ ಮಾಸ್ತರ.
ಗುರ್ಲಿಂಗ್ ಮಾಸ್ತರ್ ಅಂತಲ್ಲಿ ಮಾನ್ಯ ಚಲೋ ಇದ್ದ ಕಡೆ ಹಿಂಗ್ ಹೋಗಿ ಆಗ್ಲಕತ್ತದ ಇವತ್ತು ಎಲ್ಲ ಕೂಡ.
ಹಿಂಬಾರ್ ಸಾವಿರ ತೊರಿಯವ್ದವ ಚಸ್ಮಾದವ ಟೇಲರ್.
ನಿಮ್ಮ ತಲ್ಯಾಗ ನೆನಪಿರ್ಲಿ, ಹಿಂಡ ಹಿಂಡ್ ಗಂಟ್ಲೆ ಮಾಸ್ತರ್ಗಳನ್ನ ಕರ್ಕೊಂಡು ಬರೋದು, ಜೀಪ್ ಗಾಡ್ಯಾಗ ಮಾಸ್ತರ್ಗಳ ಮಲಗಿಸೋದು ಕೆಲಸ ಯಾವತ್ತು ಮುಗಳಾಳ ಸುಮಿತ್ರ ಮಾಡಂಗಿಲ್ಲ.
ಹೌದ.
ಇದು ಮೊದಲು ತಲ್ಯಾಗ ನೆನಪಿರ್ಲಿ.
ಗುರ್ಲಿ ಮಾಸ್ತರ್ ಟೇಲಿ ಎಲ್ಲ ಹೊಲಿಗೆ ಹಾಕ್ಬಿಟ್ಟನ ತೊರಿಯವ ಚಸ್ಮಾ ಮಾಸ್ತರ.
ಅದಕ್ಕ ಹೇಳ್ತಾರ, ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಳಿಂಗರವರ ಹುಲಿಯ ತಂಡ ಅಂತ ಮಾತಾಡರು.
ಏನವ? ಹೌದು. ಹೌದು.
ಇದೇನಾದ್ರೂ ಒಂಟಿ ಕುಸ್ತಿ ಮಾಸ್ತರ ಒಂಟಿ ವ್ಯವಹಾರದ.
ಮುಗುಳ್ಯಾಳ ಮ್ಯಾಲಿಂದ ಯಾವಾಗಲಿ ಮಿಲಾಪ ಕುಸ್ತಿ ಅಲ್ಲ.
ಮಿಲಾಪ ಕುಸ್ತಿಯಕ್ಕ ಯಾವತ್ತು ಮಾಡುದಿಲ್ಲ. ಹೇಳಿದ್ರ ಅವ್ರು ನೋಡಿ ಏನತ್ತಂದ್ರ, ಸುಮಿತ್ರಬಾಯಿ ಎಲ್ಲಾರು ಕುಡ್ಕೊಂಡು ಕೆಲವೊಂದು ಮಂದಿ ಹೆಸರು ಹೇಳಿ ಅವ್ರ ಎಲ್ಲಾರು ಕುಡ್ಕೊಂಡು ಚಂದಂಗೆ ಹಾಡ್ಕೋತ ಹೋಗಂದಾರತ್ತ.
ಏನ್ ಹೇಳಿದ್ರವ? ಹೌದು.
ಇವ್ ಮಾಸ್ತರ್ ಚಂದಂಗೆ ಹಾಡಕತ್ತ ಸುಣ್ಣ ಬಣ್ಣ ಹಚ್ಚಲಕತ್ತೇನು?
ಹಾ, ಬಾಳ ಚಂದ ಏನ್ ಚಾರಿ.
ಏ ಮಾಸ್ತರ್, ಒಂದು ಮಾತು ಹೇಳ್ತೀನಿ ಕೇಳ. ಅವ್ರು ಹೇಳಾರ ಚಂದ ಕರ್ಕೊಂಡ್ ಹಾಡಂದಾರ.
ಹೌದು.
ನಿನ್ನ ತಲೆಯಾಗಿದ್ರೆ ಇವತ್ತಿಗೆ ತಗದ್ಬಿಡಿ, ಇವತ್ತಿಗ ನನಗ ನಿನಗ ಹಾಡಿಕೆ ಲಾಸ್ಟ್ ಆಗ್ಲಿ.
ನಿಮ್ದು ಏನೈತೆ ತೂರ್ಕೊಂಡ್ಬಿಡ್ರಿ.
ನಿನ್ನ ಕುವೆ ಏನಾರ ಇತ್ತಪ್ಪ ಅಂದ್ರ, ಜ್ಞಾನದ ತಿಂಡಿ ಏನಾರ ನಿನ್ನಲ್ಲಿ ಇತ್ತಪ್ಪ ಅಂದ್ರೆ, ಇವತ್ತು ಏನು ತುರ್ಕೋತಿ ತುರ್ಕೊ, ನನ್ನ ತಲೆಯಾನ ಒಂದು ಕೂದಲು ಅಳಗಾಡಂಗಿಲ್ಲ. ನಾವು ಒಂದು ತಲೆಯಾನ ಕೂದಲ.
ಹೌದಾ? ವಿಷಯದಾಗ ಬರ್ರಿ, ಸಾಹಿತ್ಯದಾಗ ಬರ್ರಿ ಒಟ್ಟ.
ಹಾಡುದ್ರಾಗ ಬರ್ರಿ, ತಾಳಿ ಮೆಟ್ಟದಾಗ ಬರ್ರಿ, ಕುಣಿದ್ರಾಗ ಎದಕ್ಕೆ ಬರ್ತಿ ಬಾ ಮಾಸ್ತರ.
ಹೌದಾ?
ನೀ ಏನಾರ ಯಾಕ ಆ ಮಾಸ್ತರ್ಗಳು ಕರ್ಕೊಂಡು ಹಾಡು, ಈ ಕರ್ಕೊಂಡು ಹಾಡೋದು ಎಲ್ಲ ಬಿಟ್ಟು ಬಿಟ್ಟು ನಾವ.
ಎಲ್ಲ ಕರ್ಕೊಂಡ್ ಆಡೋಣ, ಎಲ್ಲ ಏನೋ ಅಂತಾರಲ್ಲ.
ಇದನ್ನ ಅರಿವೆ ಹವ ಬಿಡಬೇಡ, ಕರೆ ಕರೆ ಹವ ಕಿಶನ್ನಾಗ ಇಟ್ಕೊಂಡು ಅಡ್ಯಾಡೋ ಮಕ್ಕಳು ನಾವ್ ಅದಿ, ಮತ್ತೆ ನನಗೆ ಕಲಸಲಾಕತ್ತಿದಿ.
ಹೌದಾ? ಕುಡ್ಲೇನ್ ಹವಾದನ ನಾಗರ ಪಂಚಮಿ ಹಾವು ಇಲ್ಲೇ ಐತಿ.
ಕಿಶದ ಅನ್ಕೊಂಬಿಟ್ಟ ಕಿಶದಾಗ ಇಟ್ಟಿ.
ಜೀವಂತ ಇಟ್ಟಿನ್ರಿ, ಡಬ್ಬಿ ಮಾಡ್ರಿ ಅದಕ್ಕೆ ಡಬ್ಬಿ.
ಆ ಹಾಲ್ ಹಾಕದಕ್ಕೆ ಮತ್ತೆ ಹಂಗೆ ಬಿಟ್ಟಿ.
ಏ ಹಾಲೇ ಹಾಕ್ತೇನ್ರಿ ಅದಕ್ಕೆ ಹೋಗೋಣ.
ಹೌದಿಲ್ಲ?
ಹೌದು.
ಅದಕ್ಕ ಹೇಳ್ತಾರ, ಹೆಂಡಿರ ಕೈತವ ಗಂಡಿರೋ ಬಲ್ಲಿರೆ, ಹೆಂಡಿರ ಕೈತವ ಗಂಡಿರೋ ಬಲ್ಲಿರೆ, ಗುಂಡಿ ನೀರಿನೊಳಗೆ ಮೀನಿನ ಹೆಜ್ಜೆಯನ್ನು ಕಂಡವರಾರು ಸರ್ವಜ್ಞ.
ಏನೇವ? ಹೌದೇವ. ಹೌದು. ಹೌದೇವ.
ಹೆಂಡತಿ ಗುಣ ಗಂಡನಿಗೆ ಗೊತ್ತಾಗುವುದಿಲ್ಲ.
ಗೊತ್ತಾಗುದಿಲ್ಲ.
ಒಂದು ನೀರಿನ ಗುಂಡಿ ನೀರಿನೊಳಗ ನೀರ್ ಹಾಕಿದಪ್ಪ ಅಂದ್ರ, ಒಂದ್ ಹೊಂಡ ತೋಡಿ ನೀರು ಬಿಟ್ಟಪ್ಪ ಅಂದ್ರ, ನೀರಿನೊಳಗ ಮೀನಾ ಬಿಟ್ಟಪ್ಪ ಅಂದ್ರ, ನೀರಿನೊಳಗ ಮೀನಿನ ಹೆಜ್ಜೆ ಗೂನಾಗೋಲ್ಲ, ಮೀನಿನ ಹೆಜ್ಜೆ ಕೂನಾಗುದಿಲ್ಲ.
ಹೌದು. ಅದ್ರಾಗ ಕೂನಾತ ಹೆಂಡ್ರಿ ನೀರಾಗಿ ಮೇಣಿನ ಹೆಚ್ಚಿ.
ಹಂಗ ಮಾಸ್ತರ ಮುಗುಳ್ಯಾಳ ಮ್ಯಾಲಿನ ನೆಲಿ ನೀ ಎಷ್ಟ್ ಮಂದಿ ಹೆಸರು ಹೇಳಿದಲ್ಲ ಅವ್ರು ಎಲ್ಲಾರು.
ಹೌದು.
ಉಮದಿ ಉಮೇಶ್ ಮಾಸ್ತರ್ ಅತ್ತ ಯಾರ್ಯಾರು ಬಹಳ ಮಂದಿ ಹೆಸರು ಹೇಳಿದವ ಯಾನೋ.
ಕಂದ್ರಗ ಬೀರು ಕಾಕ ಅಂತ.
ಏ ಅವ್ರು ನಮ್ಮ ಮಾಳಿಗ್ರ ಮಟ್ಟ ಮನೆ ಬರ್ತಾರ ಬಿಡು.
ಹೌದು.
ಹೌದಿಲ್ಲ?
ಹೌದು.
ಇವ್ರೆಲ್ಲಾರು ಚಂದ ಹಾಡ್ಕೋತ ನೀ ಎಲ್ಲಾರು ಕರ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಬಂದ್ರು ಕೂಡ ಮುಗುಳ್ಯಾಳ ಸುಮಿತ್ರನ ಮ್ಯಾಲಿನ ನೆಲಿ ನಿನಗೆ ಯಾವತ್ತೂ ಹತ್ತಂಗಿಲ್ಲ, ತಲ್ಯಾಗ ನೆನಪಿರ್ಲಿ.
ಹೌದು. ನೀರಾಗಿನ ಮೇಣಿದ್ದಾಗ ಮುಗುಳ್ಯಾಳ ಮ್ಯಾಲ ನಿಮ್ಮ
ನೇರಾಗಿನ ಮೀನ್ ಇದ್ದಂಗಿದು.
ಹೌದು.
ಹೌದಿಲ್ಲ? ಇರ್ಲಿ ಬಾಳ. ಯಾಕಂದ್ರ ಆ ಸಣ್ಣ ಹುಡುಗರು ತಾಳ ಬರ್ಸೋ ಹುಡುಗರ್ನ, ಹೆಮ್ಮೆ ಆಡೋ ಹುಡುಗರ್ನ, ನೀವು ಇಷ್ಟು ಮಂದಿ ಮಾಸ್ತರ್ಗಳು ಬಂದಿರಿ, ಇವರೆಲ್ಲ ಮಾಸ್ತರ್ಗಳಾಗ್ತಾರ ಅವರು.
ಹೌದಾ?
ಮಾಸ್ತರ ಸಾಹಿತ್ಯದ ಸರದಾರ ಅನಸ್ಕೊಂಡು ಸರದಾರ ಆಗಿ ಉಳಿ, ನನ್ನ ಕೈಯಾಗ ಪಿಂಜಾರ ಆಗಬೇಡ, ಮೊದಲು ತಲೆಯಾಗ ನೆನಪಿಟ್ಟುಕೊನಿ.
ಹೌದಾ? ಪಿಂಜಾರ್ ಪಿಂಜಾರ್ ಆಗಬೇಡ್ರಿ ಹೋಯಪ್ಪ ನದಾಪಾರಿ.
ಅದಕ್ಕ ಹೆಂಗತ್ತ ಗೊತ್ತನು?
ಹೆಂಗವ?
ಹಾಕ ಬ್ಯಾಡ ನನ್ನ ಜೋಡಿ ಹರಟಿ, ಗಟ್ಟಿ ಇಲ್ಲ ನಿನ್ನ ಲಂಗೋಟಿ. ಹಾಕ ಬ್ಯಾಡ ನನ್ನ ಜೋಡಿ ಹರಟಿ, ಗಟ್ಟಿ ಇಲ್ಲ ನಿಮ್ಮ ಲಂಗೋಟಿ. ಸುಮಿತ್ರಾನ ಜೋಡಿ ಹಾಡ್ಬೇಕಾರ ಇರಬೇಕು ಎದಿಗಟ್ಟಿ, ಇರಬೇಕು ಎದಿಗಟ್ಟಿ. ನೀ ಏನಾರ ಮಕನಾಪುರದ ಹಿಂದಿನ ಸುದ್ದಿ ತೆಗೆದು ಹಿತ್ತಲಾಗಳ ಬಿಡತ್ತೀರಿ, ಮೊದಲೇ ಹೇಳಿನ ಮಾತ.
ಹೌದು.
ನೀ ಅಲ್ಲಿ ನಿನ್ನ ಮೊಟ್ಟ ಮನೆಗೂ ಅಂಜಿ ಬಂದಿಲ್ಲ, ಇದು ಅಂಜಿ ಹೋಗೋ ಮರಿನ ಅಲ್ಲ.
ಹಂಚಿ ಬಂದಿಲ್ಲ. ಹೌದು.
ಸ್ವತಃ ಮಾಳಿಂಗರಾಯನ ಹಸ್ತ ಅಮೋಘ ಸಿದ್ಧನ ಹಸ್ತ ತಲೆ ಮೇಲೆ ನಿಮ್ಮಂತರ 10 ಮಂದಿ ಹೊರಿ ಕಟ್ಕೊಂಡು ಬಂದ್ರು ಕೂಡ ನನ್ನ ತಲೆಯಾನ ಒಂದು ಕೂದಲು ಕೂಡ ಅಲೆಗಾಡಂಗಿಲ್ಲ. ನಿಮಗೆ ತಲೆಯಾಗ ನೆನಪಿಟ್ಟುಕೋರು ನೀವು.
ಹೌದು ಹೌದು.
ಹೌದಿಲ್ಲ ಮಾಸ್ತರ್ ಹೇಳಿದ್ರಿ, ಏನೋ ಏನೋ ಮಾತಾಡ್ತ ಮುಂದ.
ಹೌದಾ?
ನಾಳೆಗೆ ಶಂಕರನ ಬಾಗೆ ನಾಳೆ ಸೋಮವಾರ ಬಾಗೇವಾಡಿ ಬಾಜಾರ್ದಾಗ ಏನೋ ಮಾಡ್ತೀನಿ ಅಂತ ಹೇಳ್ರ ಅವ್ರು.
ಸೋಮಾರ. ಇಬ್ಬರು ಅಣ್ಣತ್.
ಬಾಗೇವಾಡಿ ಬಾಜಾರ್ದಾಗ ನಾಳೆ ಸೋಮವಾರ ಮಾರ್ಕೊಂಡು ಹೋಗ್ತೀನಿ ಅಂತ. ಏ ಕೋಡಿಗಳ ಮಾಸ್ತರ, ಸೋಮವಾರ ಇವತ್ತು ಹತ್ಯದೀಗ.
ಹೋಯ್ತು ಸಾಮಾನು ನಿನ್ನೆ ಬಾರಕ್ ಹೋಯ್ತು.
ಹೋಯ್ತು. ನೀ ಎಲ್ಲಿ ಮಾತಾಡ್ಲಕ್ಕದಿ? ಸ್ವಾಮ ಬಾರ ಮುಗಿತನ ಮುಗಿದು ಹೋಯ್ತದು.
ಎಲ್ರಿ ಸೋಮವಾರ ಹೋಗಿ ನಿನ್ನೆ ಹೋಯ್ತಿಲ್ಲ ಸೋಮವಾರ ಬಾಗೇವಾಡಿ ಬಾಜಾರ, ನಾಳೆ ಇಂಡಿ ಬಾಜಾರ ಐತ ಮಂಗಳವಾರ.
ನೀ ನಾಳೆ ತಂದಿದಿ, ನಾಳೆ ಹೋಗಿ ಬಾಗೇವಾಡಿ ಬಾಜಾರ್ದಾಗ ನಮ್ಮ ಹುಡುಗನ ಮಾರಾಟ ಮಾಡ್ಕೋತ, ಹುಡುಗನ ಮಾರಾಟ ಹುಡುಗದನ್ನ ಹೋರಿತದ.
ಹೌದಾ? ಏನ್ ಮಾರ್ಲಕ್ಕದೇನು?
ಮಾರ್ಲಿಕ್ಕಂದ್ರ ಹೋರದ.
ಮನೆ ಕಟ್ಟಿ ಹೊಡಿಯೋನ.
ಸಾಮಾರ ಮಂಗಳವಾರ ಗೊತ್ತೇ ಇಲ್ಲ ಇವಕ್ಕ.
ಅದಕ್ಕಾಗಿ ಮಾಸ್ತರ ಮಾತುಗಳ ಪರಕ ಮಾತಾಡಬೇಡ.
ಇರ್ಲಿ.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ?
ಅದಕ್ಕ ಹೆಂಗ ಬರ್ತದ?
ಹೆಂಗೆವ?
ಹಿರಿಯ ನಾನೇನೆ ಬೇಡ, ಗುರುವ ನಿಂದಿಸಬೇಡ.
ಹೌದ್ ಹೌದೇವ.
ಹಿರಿಯ ನಾನೇನೆ ಬೇಡ, ಗುರುವ ನಿಂದಿಸಬೇಡ.
ಹೌದು.
ಬರೆಯುವವರೊಡನೆ ಹಗೆಬೇಡ.
ಅದೇ ಬೇಡ.
ಬರೆಯುವವರೊಡನೆ ಹಗಬೇಡ, ಬಂಗಾರದ ದೊರೆಯೂ ಬೇಡ ಅಂದ ಸರ್ವಜ್ಞ.
ಹೌದ್ ಹೌದವ, ಇದೇ ಮಾತು ಯಾಕೆ ಹೇಳಿದೆವ?
ಈ ವಡ್ಡಿವಾಲಗದ ಶಿವಸ್ಥಾನದಾಗ ನಾ ಹೆಚ್ಚ, ನಾ ಹೆಚ್ಚ, ನಾ ದೊಡ್ಡವ ಅನ್ನುವಂತ ಗರ್ವ ತೆಗೆದು ಹೋಗದ ಮ್ಯಾಲ ಸ್ಟೇಜ್ ಮೇಲೆ ಬರ್ರಿ.
ಅಂದಾಗ ನಿಮಗೆ ಇಲ್ಲಿ ಸಿಗುತ್ತ ಅದು ಒಂದ್ ಏನೇ ಧರ್ಮದ ದಾರಿ.
ಧರ್ಮದ ದಾರಿ ಸಿಗ್ತದ. ಬಸವಣ್ಣವ್ರು ಹೇಳಿದ್ರು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ ಮಾತು ಹೇಳಿದ್ರು ಅವರು.
ಏನಿವ? ನೋಡ್ರಿ, ಬಸವಣ್ಣವ್ರು ಹೇಳ್ಯಾರ ಮಾತಿದನ.
ಬಸವ ನಾಡಿನವ್ರು ನೀವು ಅದಿರಿ, ಬಸವಣ್ಣ ಬಾಗೇವಾಡಿದವರು ಅಲ್ಲೇ ಅದಿರಿ ಕರೆ.
ಹೌದು.
ಬಸವಣ್ಣವ್ರ ತತ್ವ ಸ್ವಲ್ಪ ನಿಮ್ಮ ಒಳಗ ಅಳವಡಿಸ್ಕೋರಿ.
ಬಾಗೇವಾಡಿ ಸ್ವಲ್ಪ ನೆಳ್ಳಾರಿ ಹಾಕೋರಿ ಸಕನಾಳಕ್.
ಅಗಾಧವಾದ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಬಸವಣ್ಣವ್ರು ಇದ್ರು ಕೂಡ ನಾ ಭಕ್ತರಿಗಿಂತ ಸಣ್ಣವನೇ ಇದೀನಿ ಅಂತ ಹೇಳ್ಯಾರ ಅವ್ರ.
ನಿಮ್ಮ ನಾಡದವ್ರಿ ಅವರು.
ಅದಕ್ಕ ಇವತ್ತು ಕುದುರೆ ಕನ್ನಡ ಗ್ರಾಮಕ್ಕೆ ನಾನು ಬಂದಿನಪ್ಪ ಅಂದ್ರ, ಈ ಸದ್ಯ ಹುಟ್ಟಿದ ಕೂಸು ಒಂದೇ ತಾಸಿನ ಕೂಸು ಐತಪ್ಪ ಅಂದ್ರು ಕೂಡ ಆ ಕೂಸಿನ ಕಿತ್ತ ನಾ ಸಣ್ಣಾಕಿನಿ ಅಂತೇಳಿ ಮಾತ ಸಬದ ಕೈ ಎತ್ತಿ ಹೇಳ್ತೀನಿ ಬದ್ರ ಸಣ್ಣಾಕಿನೇ ಇದೀನಿ.
ಬಂದೇವಂದ್ರ ಹೌದ್ ಹೌದವ, ಮಾತು ಕರಿಯದ.
ಹೌದಿಲ್ಲ?
ಹೌದು.
ಇರ್ಲಿ, ಯಾಕಪ್ಪ ಅಂದ್ರೆ ವಿಷಯ ಬಹಳ ಚಂದ ಕೇಳಿರವ್ರು.
ಏ ಒಂದ್ ತಿಂಗಳಾಯ್ತತ್ತ ತಲೆಯಾಗ ಇಟ್ಕೋದು ಬಂದು ಪ್ರಶ್ನೆ ಕೇಳ್ಯಾರತ್ತ.
ಹೌದು, ಇವ್ರಿಗೆ ನಂದು ಅಂಜಿಕೆ ಐತಿ.
ನೀವು ಒಂದ್ ತಿಂಗಳ ಅಲ್ಲ, ಈ ಸದ್ ಕುಲ ಆತೈತ್ ನೋಡೋದು ನಿಮ್ದೀಗ.
ಮಾಸ್ತರ, ನಿನಗ ಮುಗುಳ್ಯಾಳ ಸುಮಿತ್ರನ ಹೊಡೆತ ಗೊತ್ತಿಲ್ಲ, ಅಂಜಿಕೆ ಅದ ಅಂತ ತಿಳ್ಕೊಂಡು ಒಂದು ತಿಂಗಳದಿಂದ ಯಾವ ಪ್ರಶ್ನೆ ಕೇಳ್ಬೇಕ ಬಾಯಾಟ ಮಾಡ್ಕೊಂಡ್ ಬರ್ಬೇಕಾಗ್ಯದ ಬಾಯಾಟ.
ಹೌದಾ? ಮುಗುಳ ಮ್ಯಾಲ ನೋಡಕ್ಕೆ ಇಟ್ಟಿಟ್ಟಕಂತಾವ್ ದೋನ್ ಬೈ ದೋನ್.
ಚೋಟ ಮೆಣಸಿನಕಾಯಿ ಅಂಗಾಲದಿಂದ ಹಿಡಿದು ಹಳ್ಳೆತ್ತಿನ ಮಟ್ಟ ಬರ್ಬೇಕು, ತಿಂದವ್ರಿಗೆಟ್ಟೆ ಗೊತ್ತಾಗ್ತದ.
ತಿಂದಾರಿ ಕೂಲ ಆತೈತಿ.
ಹೌದಿಲ್ಲ?
ಎಡತ್ಯಾಕದೆ ಎಡತ್ಕೆ ಹಾಕುದು ಫಳ ಠಳ. ಹಂಗೆ ಐತಿ ಮ್ಯಾಳಿಗೆ ಹೊಡ್ತಿದ್ದು ತಕ್ಕಾಲಿದ್ರು ಮ್ಯಾಳಿಂದ ಯಾವ ಮ್ಯಾಳಿಗೂ.
ಹಿಂಗಂದಿ.
ಹಾ.
ಹೆಂಗ್ ಹತ್ತದ್ ನೀನ್ ಹತ್ತಿಲ್ಲ ಏನಂದು?
ಇರ್ಲಿ, ನೇರವಾಗಿ ವಿಷಯಕ್ಕೆ ಬತ್ತಮ್ಮ.
ಬರ್ಲಿ ಅವ ಬರ್ಲಿ.
ವಿಷಯ ಕೇಳಿದವ್ರು ಏನು ಕೇಳಿರು?
ಏನು ಕೇಳಿದ್ರು ಅಣ್ಣಾಸಿ ಅವರು?
ನೀವು ಬೀರದೇವರ ಮಾರ್ಗ ಹಾಡ್ಲಿಕ್ಕತ್ತೀರಿಪ್ಪ ಅಂದ್ರ, ಸೂರಮದೇವಾಗಿರ್ತಕ್ಕಂಥಕ್ಕೆ ಬರಮದೇವರ ಭೂಪಾಲನ ಹೆಂಡತಿ.
ಹೌದು. ಬಹಳ ಒಳ್ಳೆ ಪ್ರಶ್ನೆ ಕೇಳ್ಯಾರ ಸರ್.
ಬಹಳ ಚಂದ ಕೇಳ್ಯಾರ.
ಹೌದು.
ಸೂರಮದೇವಿ ಶಿವನಿಗೆ ವರ ಬೇಡ್ಕೊಂಡ ಗಂಡಸ ಮಗನಿಗೆ ಜನ್ಮ ಕೊಟ್ಲು.
ಕೊಟ್ಲು.
ಮಗ ಹುಟ್ಟಿ ಬಂದ, ಬೀರಣ್ಣದೇವ ಹುಟ್ಟಿ ಬಂದ ಕೂಡಲೇ ಅನ್ನ ಕಳವೆ ನಾರಾಯಣಗೌಡ ಜ್ಯೋತಿಷ್ಗಾರ ರೂಪದಾಗ ಬಂದ ಸೂರಮದೇವಿಗೆ ಭವಿಷ್ಯ ಹೇಳಿದ.
ಏನಂತ ಹೇಳಿದವ?
ಯವ್ವ, ಈ ರವಿವಾರ ದಿನ ನಿನ್ನ ಮನೆಯೊಳಗೊಂದು ಕೂಸು ಹುಟ್ಟ್ಯದ.
ಹೌದು.
ಊರಿಗೆ ಕೇಳೈತೆ, ಬಂದು ಬಳಗ ಕೇಳೈತೆ, ಕಾಸು ಬಿದ್ದ ಅನ್ನಗ ಮರಣೈತಿ, ಕೂಸು ಒಳಿತಲ ತಾಯಿ.
ಹೌದು.
ಈ ಕೂಸಿ ನನ್ನ ಅಡವಿ ಅರಣ್ಯಕ್ಕೆ ಬಿಟ್ಟು ಬಾ ತಿಳ್ಕೊಂಡ ಸುಳ್ಳು ಭವಿಷ್ಯ ಹೇಳಿದ ವೇಷವನ್ನ ಬದಲಿ ಮಾಡಿಕೊಂಡು ಬಂದು ಅನ್ನ ಕಳವೆ ನಾರಾಯಣಗೌಡ ತಂಗಿ ಸೂರಮದೇವಿಗೆ ಸುಳ್ಳು ಭವಿಷ್ಯ ಹೇಳಿದ.
ಏನು? ಹೇಳಿದವ ಬಹುಶಃ ಸುಳ್ಳ.
ಆ ಭವಿಷ್ಯವನ್ನ ಕೇಳ ಸೂರಮದೇವಿ ಏನು ಮಾಡಿಳು?
ಏನ್ ಮಾಡಿದವ?
ನನ್ನ ಜಲಮಿತ್ರ ನಾಳೆ ಇಂಥ 10 ಮಕ್ಕಳ ಹಡಿಬೋದು ಕರೆ.
ಹೌದು.
ನಾನು ಇದ್ದೊಬ್ಬ ಅನ್ನನ ಕಳ್ಕೊಂಡಿಪ್ಪ ಅಂದ್ರೆ ನನ್ನ ಅನ್ನ ಸಿಗುದಿಲ್ಲ ತಿಳ್ಕೊಂಡು ಅನ್ನನ ಮ್ಯಾಲ ಪ್ರೀತಿ ವಿಶ್ವಾಸ ಮಮಕಾರ ಇಟ್ಟು ಹುಟ್ಟಿರ್ತಕ್ಕಂಥ ಹಡೆದಿರ್ತಕ್ಕಂಥ ಮಗನನ್ನೇ ಆರ್ಯಾನಕ್ಕೆ ಬಿಟ್ಟಾಳ.
ಏನು ಮಾಡಿಳು? ಬಿಟ್ಟಾಳವ.
ಹೌದಿಲ್ಲ?
ಹೌದು.
ಇಲ್ಲಿ ಮಾತು ಕೇಳ್ಯಾರ ಅವ್ರು. ಯಾಕ ಒಂದು ತಿಂಗಳದಿಂದ ಗುಯ್ ಮಾಡ್ಕೊಂಡು ಒಂದು ತಿಂಗಳಿಂದ ಬಾಯಾಟ ಮಾಡ್ಕೊಂಡು ಬಂದು ಈಗ ಪ್ರಶ್ನೆ ಕೇಳ್ಯಾರ ಅವರು.
ಹೌದು, ಬಹಳ ಭಾರಿ ಐತಿ ಪ್ರಶ್ನೆ.
ಹೌದಿಲ್ಲ?
ಏ.
ಆ ಸೂರಮದೇವಾಗಿರ್ತಕ್ಕಂಥ ಬೀರಣ್ಣ ದೇವರು 13 ದಿನದ ಕಂದ.
13 ದಿವಸದ ಕಂದ.
13 ದಿನದ ಕಂದ ತೊಟ್ಲೊಳಗ ಹಾಕಿ ಆರೇನ ಕೊಟ್ಟು ಕಳಿಸ್ಯಾಳ.
ಹೌದು.
ಮತ್ತ ಆ ಸೂರಮದೇವಿಯೊಳಗ ಮಲಿ ಹಾಲು ಇರ್ತಾವ. ಮಲಿ ಹಾಲ ಯಾರಿಗೆ ಕುಡಿಸಿಳು ಮತ್ ಏನ್ ಮಾಡಿಳ ಆಕೆ ಮಲಿ ಹಾಲ?
ಯಾರು ಕುಡಿದ್ರು?
ಯಾರು ಕುಡಿದ್ರು, ಯಾರಿಗಾರ ಕುಡಿಸಲು, ಅದನ್ನ ಏನಾರ ಹಿಂಡಿ ತೆಗದಲು ಅಂತೇಳಿ ಮಾತು ಕೇಳಾರ ಹೇಳ್ರವ್ರು.
ಏನವ?
ಯಾಕಂದ್ರ ಮಲಕಾರ ಸಿದ್ಧಗ ಜನ್ಮ ನೀಡಬೇಕಾದ್ರ ಕನಬಾಯಿಗಿರ್ತಕ್ಕಂಥ ಆಕೆ ಮಲಿ ಹಾಲವನ್ನ ಒಂದು ಗಿಡಕ್ಕೆ ಹಿಂಡ್ಯಾಳ.
ಹಿಂಡ್ಯಾಳ ಹೆಣ್ಣು ಕೂಸ.
ಅಲ್ಲಿ ಹೆಣ್ಣು ಕೂಸು ಹುಟ್ಟ್ಯದತ್ತ. ಹೆಸರು ಏನು ಹೆಣ್ಣು ಕೂಸಿಂದ?
ಬರೀ ಹೆಣ್ಣಂದ್ರೆ ಏನ್ ಹೆಸರು ಇರಂಗಿಲ್ಲೇನು?
ಹೌದಿಲ್ಲ?
ಇವ್ರು ಗಂಡಸರ್ದಾರ ಪರ್ ಗಂಡಸರ್ ಹೆಸರು ಇರಲ್ಲ ಇವ್ರಿಗೆ?
ಹೇಳ್ಬೇಕದನ್ನ ಮಾತ. ಹಂಗ ಸೂರಮದೇವಿ ಕೂಡ ಆಗಿ ಆಕೆ ಕೂಡ ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳವ?
13 ದಿನದ ಕಂದನನ್ನ ಆರ್ಯನ ಕೊಟ್ಟು ಕಳಿಸಿದಂತ ಸಂದರ್ಭದಾಗ ಎದಿ ಹಾಲನ್ನು ಮತ್ಯಾರ ಕುಡಿದ್ರು?
ಹೌದು.
ಆಕೆ ಏನು ಮಾಡಿಳು ಅಂತೇಳಿ ಮಾತು ಕೇಳ್ಯಾರ.
ಕೇಳ್ಯಾರವ.
ಹೌದಿಲ್ಲ?
ಹೌದು.
ಸೂರಮದೇವಾಗಿರ್ತಕ್ಕಂಥ ಕಂದನನ್ನ ಆರ್ಯನಕ್ಕೆ ಕೊಟ್ಟು ದೈತರ ಕೈಯಾಗ ಕೊಟ್ಟು ಕಳಿಸಿಳು.
ಕಳಿಸಿಳು.
ಮಗನ ಕೊಟ್ಟು ಕಳಿಸಿದಂತ ಸಂದರ್ಭದ ವಿಚಾರ ಅಂತಳಾಕಿ.
ಏನಂತ ಹೇಳವ?
ಶಿವನಿಗೆ ಬೈತಳ, ಶಿವನೇ, ಒಂದು ದಿನ ಮಗನ ಎತ್ತಿ ಎದಿ ಹಾಲು ಕುಡಿಸ್ಲಿಲ್ಲ, ಅಂಬೆಗಾಲ ಹಚ್ಚಿ ಅಂಗಳದಾಗ ಆಟ ಆಡೋದು ಕಣ್ಣಾರೆ ಮಗನಿಗೆ ನೋಡಲಿಲ್ಲ.
ಓ ಶಿವನ, ನೋಡ್ಲಿಲ್ಲವ.
ನನ್ನ ಹಣೆ ಬಾರ ಎಂತದೈತೋ ಶಿವನೇ, ನನ್ನ ಹಣೆ ಬಾರ ಎಂತದೈತೋ ಶಿವನಿಗೆ ಬೈಲಕತ್ತಿ. ಒಂದೇ ಸವನೆ ಮನೆಯೊಳಗ ಕಂದನ ತೊಟ್ಲ ಎತ್ತಿ ಕಳಿಸಿ ರೋದನೆ ಮಾಡ್ಲಿಕ್ಕತ್ತಿದ್ಳು.
ಮಾಡ್ಲಾಕತ್ತಿದ್ಲು.
ಕಟ್ಟಿದಳು.
ಆ ಸಂದರ್ಭದ ಆಕಾಶವಾಣಿ ಆಗಿ ಐತಕಿಗೆ ಸೂರಮದೇವಿಗೆ.
ಏನಂತ ಹೇಳಿ ಆಕಾಶವಾಣಿ ಆಯ್ತವ?
ತಾಯಿ ಮುಂದೆ ಇಲ್ಲಿರಬೇಡ, ನಿನ್ನ ಮಗ ಮುಂದೆ ಸಿಗ್ತಾನೆ, ನಿನಗೆ ಮುಂದೆ ಬಂದು ಭೇಟಿ ಒಂದ್ ಸಂದರ್ಭದಾಗ.
ಹೌದು.
ಮುಂದೆ ನೀ ಸೂರಮ್ಮನ ಕೊಳ್ಳಕ್ಕೆ ಹೋಗುತ್ತೇನೆ ಮಾತು ಹೇಳಿದಾಗ, ಆಕೆ ಸೂರಮ್ಮದೇವಿ ಮುಂದಾಗಿರ್ತಕ್ಕಂಥ ಎಲ್ಲಿ ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ ಸೂರಮ್ಮನ ಕೊಳ್ಳಕ್ಕೂ ಹೋದಳು.
ಹೇಳಿದಾಗ ಹೌದು.
ಅಲ್ಲಿ ಹೋಗಿ ಪರಮಾತ್ಮನ ತಪ ಮಾಡ್ಲಿಕ್ಕತ್ತಳ ಆಕೆ ಸೂರಮ್ಮದೇವಿ.
ಸೂರ್ಯಬಾನ.
ಹಾ, ಸೂರ್ಯಬಾನ.
ಹೌದು.
ಹೌದಿಲ್ಲ? ಸೂರ್ಯಬಾನಕ್ಕೆ ಹೋಗಿ ಅಲ್ಲಿ ಒಂದು ಮೂರು ಕಣ್ಣಿನ ಹೊತ್ತಿತ್ತು.
ಹೊತ್ತಿಗೆ.
ಮೂರು ಕಣ್ಣಿನ ಹೊತ್ತಿತ್ತು. ಹೊತ್ತಿಗೆ ತಾಯಿ ಮದಿ ಹಾಲು ಬಿರ್ನ ಬೆಗೆದಿತ್ತು. ಒಂದೇ ಸವನ ಮಗನ ನೆನಪು ತೆಗೆದ ಕಣ್ಣೀರು ತೆಗಿತಿದ್ದಳು ಸೂರಮ್ಮದೇವಿ.
ಸೂರಮ್ಮದೇವಿ.
ಹೌದಿಲ್ಲ?
ಹೌದು.
ಸೂರಮ್ಮನ ಕೊಳಕ ಅಲ್ಲಿ ಏನು ಹೋದಲು ಕೊಳ ಎಲ್ಲಿ ಸೂರ್ಯಬಾನಕ.
ಹೌದು.
ಸೂರ್ಯಬಾನಕ ಹೋದಂತ ಸಂದರ್ಭ ಅಲ್ಲಿ ಒಂದು ಮೂರು ಕರಿಮುರಿ ಕಣ್ಣಿನ ಹೊತ್ತಿತ್ತು. ಹುತ್ತಿನೊಳಗ ಹಾಲ ಹಿಂಡಿಯದಳ ಅಕ್ಕಮ್ಮ ಯಾರು? ಸೂರಮ್ಮದೇವಿ.
ಸೂರಮ್ಮದೇವಿ.
ಹುತ್ತಿನೊಳಗ ಹಾಲಿಡು, ಆ ಹುತ್ತಿನೊಳಗಿಂದ ಒಂದ ಬನ್ನಿ, ಆ ಹುತ್ತಿನ ಹಾಲಿನ ಆ ಹಾಲಿನ ಅಂಶದಿಂದ ಸೂರಮ್ಮನ ಹಾಲಿನ ಅಂಶದಿಂದ ಒಂದ ಗಿಡ ಹುಟ್ಟಿ ಬಂದದ.
ಏನ್ ಹುಟ್ಟಿ ಬಂದದ?
ಅದೇ ಬನ್ನಿ ಗಿಡ. ಇದ ಬನ್ನಿ ಗಿಡ ಅಲ್ಲಿ ಬನ್ನಮ್ಮ ಅಂತೇಳಿ ಮಾತು ಕರೀತಾರ ಆಕಿ ಹೆಣ್ಣು ಮಗಳಾಗಿ.
ಬನ್ಯವ.
ಬನ್ನೆವ್ವ, ಬನ್ನೆವ್ವ ಅಂತ ಬನ್ನಮ್ಮ.
ಹೌದು.
ಹೌದಿಲ್ಲ? ಬನ್ನೆವ್ವ ಅಂತೇಳಿ ಸದ್ಯ ಆದ್ರೂ ಕೂಡ ಪೂಜೆ ಮಾಡ್ತಾರ. ಆಕೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸೂರ್ಯಬಾನ ಗ್ರಾಮದಾಗ ಅಲ್ಲಿ ಕರಿಮೂರು ಕಣ್ಣಿನ ಹುತ್ತಿನೊಳಗ ಹೋಗಿ ಸೂರಮ್ಮದೇವಿ ಹಾಲು ಹಿಂಡ್ಯಾಳ ಅನ್ನುವಂಥ ವಿಷಯ ನೇರವಾಗಿ ಮಾತು ನಿಮಗ.
ನೋಡಕ್ ಹೋದ್ರೆ ಸಿದ್ಧಾಂತ ಐತಿ ಈಗ.
ನೋಡ್ಲಿಕ್ಕೆ ಹೋದ್ರ ಸಿದ್ಧಾಂತ ಮಾತ ಈ ಸದ್ಯ ಆದ್ರೂ ಕೂಡ ಬನ್ನೆವ್ ಅಂತೇಳಿ ಆಕಿದ ಜಾತ್ರೆ ಕೂಡ ಮಾಡ್ತಾರ.
ಹೌದಾ? ನಡ್ರಿ, ಗಾಡಿ ನಮ್ಮದ, ಗಾಡಿ ಖರ್ಚ, ನಾಷ್ಟಾ ಖರ್ಚ ಎಲ್ಲ ಗುರ್ಲಿ ಮಾಸ್ತರ್ ಹೋಗೇ ಬಿಡ್ ನಡ್ರಿ.
ಹೋಗೇ ಬಿಡು. ಏ ನೀ ಹೇಳ್ಬಿಡು, ಇನ್ನ ಮಂಗಳಾರತಿ ಆಗ್ಲಿ.
ಹೌದು.
ಇದಕ್ಕೆ ಸುಳ್ಳು ಅಂದ್ರೆ ಹೋಗೇ ಬಿಡೋಣ ಅಂತಂದಿ.
ಹೌದು ಹೌದು.
ಹೇಳಿದ ಮಾಸ್ತರ ಸುಮಿತ್ರಬಾಯಿ, ನಿನ್ನ ತಿಂಡಿತ್ತಂದ್ರ, ಜ್ಞಾನದ ತಿಂಡಿತ್ತಂದ್ರ ಮಾತಾಡು.
ಏನು ತಿಂಡಿ? ಇಂಡಿ ತಾಲೂಕದಾಗ ಬಂದಿರಿ, ತಿಂಡಿ ಬೇಕಾ ನಿಮಗ?
ಹೌದಿಲ್ಲ? ಇದು ಬಿಜಾಪುರ ತಾಲೂಕದ, ಇಂಡಿ ತಾಲೂಕ್ ಹತ್ರದಾಗ ಪೋಕಾಕ ಬಾಳ ದೂರ ಇಲ್ಲ, ಇಂಡಿ ತಾಲೂಕ್ನು ಹತ್ರ ಅದ.
ಎಲ್ಲಕ್ಕೂ ಸಂಬಂಧ ಪಡ್ತದ ಇದು.
ಹೌದಿಲ್ಲ?
ಹೌದ.
ಅದಕ್ಕ ಇರ್ಲಿ, ಬಾಳೇನ ಮಾತಾಡೋಂತ ಇಂಥ ತಿಂಡಿ ಪಂಡಿ ನಾವೇನು ಮಾತಾಡೋರಲ್ಲಪ್ಪ.
ಅಲ್ರಿ ಸರ.
ಅತ್ತ ತಿಂಡಿ ಗಿಂಡಿ ತೋರ್ಸೋರಿದ್ರ ಅತ್ತ ನೀವು ಬ್ಯಾರೆ ಕಡೆ ತೋರಿಸ್ಕೊತ ಹೋಗ್ರಿ ಅನ್ನುವಂತ ಮಾತನ್ನ ನಿಮಗೆ ಹೇಳಿ.
ಶರ್ರು ಬ್ಯಾರೆ ಕಡೆ ತೋರ್ಸೋ ಚೋರಿಪ್ಪ ನಿಮ್ ತಿಂಡಿ.
ಮತ್ತ ಜ್ಞಾನದ ತಿಂಡಿ ಒಳಗ ಜೋರ್ ಕರ್ತ ನೀವು ಬಂದ್ರಿಪ್ಪ ಅಂದ್ರ
ನಿಮ್ಮ ನಿಮ್ಮ ಗಜ್ಜಿ ಒಮ್ಮೆ ಹಿಂಡಿ ಬೀಳುತ್ತಾನ ಬಿಡಲ್ಲ.
ನೀವು ಹಿಂದಕ್ಕೆ ಹೆಜ್ಜೆ ಇಟ್ಟು ಮುಂದೆ ಇಡಂಗಿಲ್ಲ, ಮುಂದಿಟ್ಟು ಹೆಜ್ಜೆ ಹಿಂದೆ ಇಡಂಗಿಲ್ಲ ಅಂದ್ರ ಅವ್ರಲ್ಲ.
ಅಂದಾರ ಸರ್.
ಹೌದಿಲ್ಲ? ಮುಂದ್ ನಾನು ಯಾಕಂದ್ರೆ ಗೆರಿ ಕೊರದ ನಿಂತಪ್ಪ ಅಂದ್ರ ಮುಂದಿಟ್ಟ ಹೆಜ್ಜೆ ಯಾವತ್ತು ಹಿಂದಿಡು ಮಗಳಲ್ಲ ನಿನಗೆ. ಒಂದ್ರ ತಲೆಯಾಗ ನೀ ಗಣಮಗ ಆಗಿ ನೀ ಹೇಳ್ತಿರ್ಬೋದು ಕರೆ, ನಾ ಹೆಣಮಗಳಾಗಿ ಮಾತ್ರ ನಿನಗೆ ಚಾಲೆಂಜ್ ಕೊಟ್ಟ ಅಡಿಕೆ ಮಾಡ್ತೇನೆ, ಚಾಲೆಂಜ್ ಕೊಟ್ಟ.
ಹೌದು, ಒಂದು ಹೆಣ್ಣು ಮಗಳಾಗಿ ಹೇಳ್ತೇವೆ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ಮಾತಾಡಲಾರದನೆ ನೇರವಾಗಿ ಸರ್ಜೋಡಿ ಕಲಾವಂತರಿಗೆ ಒಂದು ವಿಷಯ ಕೇಳೋದೈತಿ.
ಹೌದು. ಕೇಳಲ ನೀವು ಚಲೋ ಅಂತ
ಅವ್ರು ಹೇಳಿದ್ರು ಒಂದು ತಿಂಗಳ ಅಲ್ಲಿ ಒಂದು ತಿಂಗಳ ಬಾಯಾಟ ಮಾಡ್ಕೊಂಡು ಬಂದಾರ. ನಾವೇನು ಒಂದು ತಿಂಗಳ ಪಂಗಳ ತಗೊಂಡಿಲ್ಲ.
ಇಲ್ಲೇ ಗಾಡಿಯಾಗೆ ತೆಗ್ದೇವಿ ಈಗ.
ಹೀಗೆ ತೆಗೆದು ಹೀಗೆ ಹೇಳ್ಬೇಕಾಗ್ತದ.
ಹೌದು.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧನಾಗಿರ್ತಕ್ಕಂಥ ಪರಮಾತ್ಮನ ಸೇವಾ ಮಾಡ್ತಿದ್ದ ಕೈಲಾಸದೊಳಗ.
ಕೈಲಾಸದಾಗ
ಪಾರ್ವತದೇವಿ ಪರಮಾತ್ಮನ ಸೇವಾ ಮಾಡುವಂತ ಸಂದರ್ಭದಾಗ ಅಮೋಘ ಸಿದ್ಧನ ಭಕ್ತಿಯನ್ನ ಹೊರಗೆ ಹಚ್ಚಬೇಕಂತ ತಿಳ್ಕೊಂಡು ಆ ಅಮೋಘ ಸಿದ್ಧ ಹೇಳ್ತಾಳ ಪಾರ್ವತದೇವಿ ಏನಂತೇಳಿ, ಏ ಅಮೋಘ ಸಿದ್ಧ, ಈ ಹಳದನ ಹೂವ ಮಳದನ ಸಿತ್ತಲ್ಲ ನನಗ ಬೇಡಾಗ್ಯಾವ, ನಮಗ ಬೇಡಾಗ್ಯಾವ.
ಏನ್ ಮಾಡಿದವ? ಏನತ್ತೇವ? ಬೇಡ
ಜಂಬು ಬೆಟ್ಟಕ್ಕೆ ಹೋಗಿ ಹುಳ ಮುಟ್ಟದ ಹೂವ ಕಪ್ಪಿ ಕಲಕಲ ಸೀತ ತಂದು ನಮ್ಮ ಪೂಜೆ ಮಾಡುವ ಅಂತ ಪೂಜೆ ಅಟ್ಟೆ ಮಾತ್ರ ಮಾಡಿಸ್ಕೋತೀವಿ ಅಂದ್ರ ಆಕೆ ಪಾರ್ವತದೇವಿ ಅಮೋಘ ಸಿದ್ಧಗ ಮಾತು ಹೇಳಿಳು.
ಹೇಳಿದವ ಮಾತ.
ಆಯ್ತವ, ಏನೇ ಬರ್ಲಿ ತಾಯಿ ತಂದೆ ನಿಮ್ಮ ದಯ ಇರ್ಲಿ, ಈಗ ಹೋಗುತ್ತೀನಂತ ಆಶೀರ್ವಾದ ಮಾಡತ್ತಂದ ಅಮೋಘ ಸಿದ್ಧ.
ಹೌದು.
ತಾಯಿ ತಂದೆ ಕುಡ್ಕೊಂಡು ಆಶೀರ್ವಾದ ಮಾಡಿದ್ರು. ಮುಂದ ಜಂಬು ಬೆಟ್ಟಕ್ಕೆ ಹೋಗಿ ಹುಳ ಮುಟ್ಲದ ಹೂವ ಕಪ್ಪಿ ಕಲಕಲ ಸೀತಲವನ್ನು ತಗೊಂಡು ಬರ್ಲಾಕತ್ತಿದ್ದ ಅಮೋಘ ಸಿದ್ಧ.
ತರ್ಲಾಕತ್ತಿದ್ದ.
ತಗೊಂಡು ಬರುವಂತ ಸಂದರ್ಭದಾಗ ಆ ಪಾರ್ವತ ದೇವಿ ಏನ್ ಮಾಡ್ತಾಳ, ಅಮೋಘ ಸಿದ್ಧನ ಭಕ್ತಿಯನ್ನ ಪರೀಕ್ಷೆ ಮಾಡ್ಕೋಬೇಕಂತ ಮಾಡ್ಬೇಕಂತ ತಿಳ್ಕೊಂಡು ಬಾಳಕಾದೇವಿನ ಕೊಟ್ಟು ಕಳಿಸಿಳು.
ಏನ್ ಮಾಡಿದವ? ಹೌದು.
ಬಾಳಕಾದೇವಿ ಬಂದು ಅಮೋಘ ಸಿದ್ಧನ ಮುಂದೆ ಅಡ್ಡಗಟ್ಟು ನಿಲ್ತಾಳ.
ಏನಂತ ಹೇಳ?
ನಾನ್ ನಿನ್ನ ಮದಿ ಮೆಚ್ಚಿನಿ, ನಿನ್ನ ಮನಸಾರ ಮೆಚ್ಚಿನಿ, ನಿನ್ನ ಮದುವೆ ಆಗುತ್ತೀನಿ, ನಿನ್ನ ಮನಸಾರೆ ಮೆಚ್ಚಿನಿ, ನಿನ್ನ ಮದುವೆ ಆಗುತ್ತೀನಿ ಅಂತ ಹೇಳಕತ್ತಳು.
ಹೇಳಕತ್ತಳು.
ಅವಾಗ ನನ್ನ ಅಪ್ಪ ಅಮೋಘ ಸಿದ್ಧ ಹೇಳ್ತಾನ, ನಾನು ಗುರುವಿನ ಸೇವಾ ಮಾಡ್ತೀನಿ, ನನ್ನ ಸೇವಾಕ ಭಂಗ ತರಬೇಡ,
ಏನ್ ಹೇಳ್ತಾನ ನನ್ನಪ್ಪ? ತರಬೇಡ ಏನು ಕುಂದ.
ನನ್ನ ಮ್ಯಾಲ ನಿನ್ನ ಮನಸ್ಸ ಇತ್ತಪ್ಪ ಅಂದ್ರ ನನ್ನ ಮದುವೆ ಆಗೋಬೇಕನ್ನೋ ಇತ್ತ ಇಚ್ಛಾ ನಿನಗಿತ್ತಪ್ಪ ಅಂದ್ರ ಮರ್ತ್ಯ ಮಂಡಲದಲ್ಲಿ ನಡಾಟ್ಯ ನಾಗರಾಯಗೌಡನ ಹೊಟ್ಟೆಲೆ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದು. ಹೊಟ್ಟಿ ಬಾನಿ.
ಅವಾಗ ನಾನು ನಿನ್ನ ಮನೆಗೆ ಬರ್ತೀನಿ ಕನ್ಯಾ ಕಳಕ ನನ್ನ ಕೋಣ ಹಿಡಿದಿಪ್ಪ ಅಂದ್ರ ನನ್ನ ಜೋಡಿ ಲಗ್ನ, ಇಲ್ಲಪ್ಪ ಅಂದ್ರ ನನ್ನ ಬೆತ್ತದ ಜೋಡಿ ಲಗ್ನ, ನನಗೆ ಸುಮ್ ಸಾರಿ ದಾರಿ ಬಿಡಂದವ ಮೋಕ್ಷದ ಬಾಳಕಾವತಿಗೆ.
ಸರಿ ಅಮೋಕ್ಷದಂದಿನ ಹೋತನು.
ಆಯ್ತು ಅನ್ಲಿಕ್ಕೆ ಚಾರ್ಜ್ ಕೊಡಂತೆ ದಾರಿ ಬಿಟ್ಲು.
ಹೌದು.
ಮುಂದೆ ಪಾರ್ವತ ದೇವಿ ಏನ್ ಮಾಡಿ ಸಾಗಿ ಮುಂದೆ ಬರ್ತಿದ್ದ ಅಮೋಘ
ಬರ್ತಿದ್ದೇವ.
ಮುಂದೆ ಭೂತ ಬಿಟ್ಟು ಬಂಧುಗಳೇ, ಭೂತ ಬಿಟ್ಲು ಪಾರ್ವತ ದೇವಿ. ಮುಂದೆ ಭೂತ ಬಂದು ಬಿಡ್ತಿ.
ಭೂತ ಬತ್ತು ಭೂತ.
ಆ ಭೂತಗೆ ಹೇಳ್ತಾನ ಅಮೋಘ ಸಿದ್ಧ, ಯಪ್ಪ ನಾ ಗುರುವಿನ ಸೇವಾ ಮಾಡ್ಲಕತ್ತೀನಿ, ನನ್ನ ದಾರಿ ಬಿಡು ದಾರಿ ಬಿಡತ್ತಂದ.
ಏನ್ ಹೇಳ್ತವಾಗ ಭೂತ?
ಅವಾಗ ಭೂತ ಬಂದ ಅಮೋಘ ಸಿದ್ಧಗ ನುಂಗ್ಲಿಕ್ಕೆ ಬಂದಿತ್ತು.
ಹೌದವ.
ಅವಾಗ ಅಮೋಘ ಸಿದ್ಧ ಭೂತಗ ಚಾರ್ಜ್ ಕೊಡ್ತಾನ ಏನಂತೇಳಿ, ಇವತ್ತು ನಾನು ಗುರುವಿನ ಸೇವಾ ಮಾಡ್ಲಕತ್ತೀನಿ, ನೀ ಅಡ್ಡ ಬರ್ಲಿಕ್ಕೆ ಹೋಗಬೇಡ, ನಾ ಮುಂದೆ ಸೇವಾ ಮಾಡೋದು ಇನ್ನೂ ಬಹಳ ಅದ.
ಏನಂತ ಹೇಳವ? ಬರಬೇಡಪ್ಪ. ಹೌದು.
ನೀ ಇವತ್ತು ದಾರಿ ಬಿಟ್ಟಪ್ಪ ಅಂದ್ರ ನಾಳೆ ಮರ್ತ್ಯ ಮಂಡಲದಲ್ಲಿ ನನ್ನ ಮದುವೆ ಆದ ನಂತರ ಒಂದನೇ ಮಗಗ ಭೂತ ಔದು ಸಿದ್ಧ ಹೆಸರು ತೀಡ್ತೀನಿ, ನನಗ ದಾರಿ ಬಿಡ ಅಂದವ.
ಭೂತಾಳಿ ಸಿದ್ಧ ಅಂತ ಹೆಸರು ಇಡ್ತೀನಿ.
ಏ ಹೌದು ಸಿದ್ಧ ಇರ್ತಂತೇಳಿ, ಭೂತ ಹೌದು ಸಿದ್ಧ ಇಡ್ತೀನಿ ಅಂತೇಳಿ.
ಹೌದು.
ದಾರಿ ಬಿಡುವ ತಂದ ಒಂದನೇ ಮಗನ ಹೆಸರು ಇಡ್ತೀನಿ ನಿನಗ, ನಿಂದೇ ಹೆಸರು ಇಡ್ತಾನ ಅಂತಂದ.
ಹೌದು.
ಅವಾಗ ಭೂತ ಅನ್ನೋದು ದಾರಿ ಬಿಡ್ತಿ.
ಬಿಡ್ತೇವ ಬಿಡ್ತು.
ಮುಂದ ಸಾಗಿ ಹೊಂಟ ಸಾಗಿ ಹೊಂಟ ಅಮೋಘ ಸಿದ್ಧ ಮುಂದ ಪಾರ್ವತಿ ಮತ್ತ ಆನಿ ತಂದ ಅಡ್ಡ ನಿಂದ್ರಿಸಿಲು.
ಮತ್ತೆ ಬನ್ನಿತ್ತಳು.
ಆನೆಗೆ ಹೇಳ್ತಾಳ ಪಾರ್ವತಿ ದೇವಿ.
ಏನತ್ತವ?
ಸೊಂಡಿಲೆ ತಗೊಂಡು ನೆಲಕ್ಕೋಡಿ ಪಾದದಿಂದ ಪಾತಾಳಕ್ಕೆ ತುಳಿ ಅವನ ಹೇಳಿ ಕಳಿಸಿದಳಕಿ.
ತುಳಿ ನನ್ನ.
ಆವಾಗ ಬಂದ ಆ ರೀತಿ ಆ ಸೊಂಡಿಲೆ ಬಂದು ಹಿಡಿದಿತ್ತು ಅಮೋಘ ಸಿದ್ಧನ ಆನೆ.
ಹೌದವ.
ಅವಾಗ ಅಮೋಘ ಸಿದ್ಧ ಹೇಳ್ತಾನ ಆನೆಗೆ.
ಏನಂತ ಹೇಳ್ತಾನೆವ?
ಯಪ್ಪ, ನನಗ ಹಾದಿ ಬಿಟ್ಟಿಪ್ಪ ಅಂದ್ರ ನನಗೆ ಇವತ್ತು ಇಂಥ ಕಂಟಕದಿಂದ ಬಯಲು ಮಾಡಿದಿಪ್ಪ ಅಂತಂದ್ರ, ನಿನ್ನ ನಾಳೆ ನನ್ನ ಮಗನಿಗೆ ಹುಟ್ಟುವಂತ ಎರಡನೇ ಮಗನಿಗೆ ಬಿಳಿಯಾಣಿ ಸಿದ್ಧತೆ ಹೆಸರು ಇಡ್ತೀನಿ.
ಹೌದು. ಹೌದಾ?
ನನಗ ದಾರಿ ಬಿಡು ಅಂತ ಅಂದ.
ಆನಿಗೆ.
ಆನಿಗಂದ.
ಹೌದು.
ಅವಾಗ ಯಾಕಂದ್ರೆ ಮುಂದೆ ದಾರಿ ಬಿಡ್ತಿ ಆನೆ.
ಹೌದು.
ಮುಂದೆ ಸಾಗಿ ಹೊಂಟ ಸಾಗಿ ಹೋಗುವಂತ ಅಮೋಘ ಸಿದ್ಧ ಸಾಗಿ ಹೋಗುವಂತ ಸಂದರ್ಭದಾಗ ಇಂಥ ಕಷ್ಟ ಕಾರ್ಪಣ್ಯಗಳು ಬರ್ಲಾಕತ್ತ. ಓ ಭಗವಂತ, ಕಷ್ಟಗಳನ್ನು ದೂರ ಮಾಡು, ಕಷ್ಟಗಳನ್ನು ದೂರ ಮಾಡುತ್ತೆ ನನ್ನಪ್ಪ ಗುರು ಸೋಮಲಿಂಗನ ಧ್ಯಾನ ಮಾಡಿದ.
ಹೌದು. ಹೌದು ಹೌದವ.
ಅವಾಗ ಮೂರನೇ ಮಗನಿಗೆ ಸೋಮಣ್ಣ ಮುತ್ಯ ಅಂತ ಹೆಸರಿಡ್ತೀನಿ ಅಂತೇಳಿ ಅಂದ.
ಹೌದ್ರಿಪ್ಪ.
ಇದೆಲ್ಲ ಯಾವಲ್ಲಿ ಆಗೈತ್ರಿ ಬಂಧುಗಳೇ? ಮರ್ತ್ಯದಾಗ ಅಲ್ಲ, ಕೈಲಾಸದಾಗ ಆಗೈತಿ. ಲಕ್ಷ ಕೊಟ್ಟು ಕೇಳ್ರಿ ನೀವು ಮೊದಲ.
ಕೈಲಾಸದಾಗಾಗಿ ಸುದ್ದಿ.
ಹೌದಿಲ್ಲ?
ಹೌದು.
ಕೈಲಾಸಕ್ಕೆ ಹೋಗಿ ಮುಟ್ಟಿದ ಅಮೋಘ ಸಿದ್ಧ.
ಹೌದು.
ಪರಮಾತ್ಮನ ಎಡಕ ಬಲಕ ಜ್ಯೋತಿಗಳನ್ನು ಹಚ್ಚಿಟ್ಟಿದ್ದ. ಹೋಗ್ಬಿಡದ ಪಾರ್ವತ ದೇವಿ ಎರಡೂ ಜ್ಯೋತಿಗಳನ್ನ ಮಾಯ ಮಾಡಿ ಬಿಟ್ಟಿದ್ರು.
ಮಟ್ಟನ ಮಾಯ ಮಾಡಿಳು.
ಮಾಯ ಮಾಡಿ ಹೋಗಿ ನೋಡ್ತಾನ, ಕತ್ತಲ ಗುರುವಿನ ಗದ್ದಿಗೆ ಕತ್ತಲಗೌದಿತ್ತು.
ಹೌದು.
ಯಪ್ಪ, ಈಗ ಹತ್ತಿರ್ತಕ್ಕಂಥ ಜ್ಯೋತಿಗಳ ಮಾಯ ಆಗ್ಯಾವಪ್ಪ ಅಂದ್ರ ತನ್ನಿಂತಾನೆ ಸ್ವತಃ ಉರಿಲಿಕ್ಕತ್ತಪ್ಪ ಅಂದ್ರೆ ನಾಲ್ಕನೇ ಮಗನಿಗೆ ಕಣ್ಣು ಮುತ್ತೆ ಇಡ್ತೀನಿ ಅಂತೇಳಿ ಜ್ಯೋತಿ ಕಣ್ಣಪ್ಪ ಮುತ್ತೆ ಇಡ್ತೀನಿ ಅಂತಂದ ಹೆಸರ.
ಹೌದು ಹೌದು.
ಹೌದಿಲ್ಲ?
ಹೌದವ್ವ.
ಅದಕ್ಕ ಮತ್ತ ಹಾರಿರ್ತಕ್ಕಂಥ ಜ್ಯೋತಿಗಳ ತನ್ನಿಂತಾನೆ ಹತ್ತಿ ಉರಿಲಿಕ್ಕತ್ತಿದು.
ಹೌದು.
ಅಮೋಘ ಸಿದ್ಧ ಮರ್ತಿ ಮಾಡ್ಲಿಕ್ಕ ಪದ್ಮಾವತಿ ಲಗ್ನ ಆದ ನಂತರ.
ಹೌದು.
ಯಾಕಂದ್ರ ನಾಲ್ಕನೇ ಮಗಗ ಜ್ಯೋತಿ ಕಣ್ಣಪ್ಪ ಮುತ್ಯ ಅಂತೇಳಿ ಹೆಸರಿಟ್ಟಾನ.
ಹೌದವ, ಜ್ಯೋತಿ ಕಣ್ಣಪ್ಪ ಮುತ್ಯ.
ಹೌದಿಲ್ಲ?
ಹೌದು.
ಅದಕ್ಕೆ ಇವೆಲ್ಲ ಆಗಿದ್ದು ಎಲ್ಲಿ?
ಕೈಲಾಸದಾಗ.
ಕೈಲಾಸದೊಳಗ ಆಗ್ಯದ ಮಾಸ್ತರ್, ಕೈಲಾಸದೊಳಗ.
ಹೌದವ.
ಕೈಲಾಸದೊಳಗ ಆದದ ಪ್ರಕಾರನೇ ಮರ್ತ್ಯ ಮಂಡಲಕ್ಕ ಬಂಧುಗಳು ನಡಹಟ್ಟಿ ನಾಗರಾಯಗೌಡನ ಒಟ್ಲೆ ಬಾಳಕಾವತಿ ಪದ್ಮಾವತಿಯಾಗಿ ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಆಕೆ ಕೂನ ಹಿಡಿಲಿಲ್ಲ, ಬೆತ್ತದ ಜೋಡಿ ಆಕಿದ ಲಗ್ನ ಆಯ್ತು.
ಹೌದು.
ಮುಂದೆ ಗಂಡ ಹೆಂಡತಿ ಬೆಟ್ಟಾಗ್ಲಿಲ್ಲ, ಕಾರ್ಯಕ್ಕೆ ಭಂಡಾರದಿಂದ ಮಕ್ಕಳು ಹುಟ್ಟಿದು ನನ್ನಪ್ಪ ಅಮೋಘ ಸಿದ್ಧಗ.
ಕಾರ್ಯಕ್ಕೆ ಭಂಡಾರದಿಂದ ಬರೀ.
ಕೈಲಾಸದಾಗ ಮಾತು ಆದ ಪ್ರಕಾರ ನಾಲ್ಕು ಮಾತಾದು ನಾಲ್ಕು ಮಂದಿ ಮಕ್ಕಳು ಹುಟ್ಟಿರು.
ಹುಟ್ಟಿ ಬಂದ್ರವ.
ಇಲ್ಲಿ ವಿಷಯ ಕೇಳುದದ.
ಇಲ್ಲಿ ನೋಡಿ ವಿಷಯ.
ಕೈಲಾಸದಾಗ ನಾಲ್ಕು ಮಾತಾಗಿದ್ದು.
ನಾಲ್ಕು ಮಕ್ಕಳು ಹುಟ್ಟಿ ಬಂದ್ರು.
ಹುಟ್ಟಿ ಬಂದ್ರು.
ಹೌದಾ? ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರಗೌಡ ಸೋಮನ ಮುತ್ಯ, ಕಡಿ ಹುಟ್ಟ ಕನ್ನ ಮುತ್ಯ.
ಗಾಡಿ ಹುಟ್ಟಿ ಕಣ್ಣು ಮುತ್ಯ. ಹೌದು ಹೌದು.
ಹೌದಿಲ್ಲ? ಇದು ಆದ ಪ್ರಕಾರ ನಾಲ್ಕು ಮಂದಿ ಮುಂದೆ ಅಮೋಘ ಸಿದ್ಧಾಗ ನಾಲ್ಕು ಮಂದಿದಿಂದ 21 ಮಂದಿ ಧರ್ಮರು ಹುಟ್ಟಿರು.
ಹುಟ್ಟಿ ಬಂದ್ರವ.
21 ಮಂದಿ ಇದ್ರೆ 101 ಮಂದಿ, 101 ಮಂದಿ ಅಂದ್ರೆ 1700 ಮಂದಿ ಸಿದ್ರ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗೆ ಹುಟ್ಟ್ಯಾರ.
ಹುಟ್ಟಿ ಬಂದಾರ ಹಿಂಗ.
ಹೌದಿಲ್ಲ?
ಹೌದು.
ನಾಲ್ಕೇ ಮಂದಿ ಹುಟ್ಟಬೇಕಂತೇಳಿ ಕೈಲಾಸದಾಗ ಪವಾಡ ಆಗ್ಯದ, ಮಾತಾಗ್ಯದ, ಆ ಪ್ರಕಾರ ಹುಟ್ಟ್ಯಾರ.
ನಾಲ್ಕು ಮಂದಿ ಹುಟ್ಟಿ ಬಂದಾರ.
ಮುಂದೆ 21 ಮಂದಿ, 101 ಮಂದಿ, 1700 ಮಂದಿ ಸಿದ್ರ ಕರೆಕ್ಟ್ ಇಟ್ಟೇ ಹುಟ್ಟಬೇಕಾರೆ ಅಂತ ಪವಾಡ ಅಮೋಘ ಸಿದ್ಧ ಏನು ಮಾಡ್ಯಾನ? ನೀನು ತಿಂಡಿತ್ರ ಹೇಳ ಮಾತ ತಿಂಡಿದ್ರ.
ಹೌದಾ? ಇದು ಎದ್ರ ತಿಂಡಿ? ಜ್ಞಾನ ತಿಂಡಿ.
ಹಾ, ಇದು ಜ್ಞಾನದ ತಿಂಡಿ.
ಹಾ,
ಅಂತ ಪವಾಡಿ ಎಟ್ಟು ಫೋನ್ ಹಸ್ತಿ ಹಚ್ಚು, ಯಾರಿಗೆ ಹಸ್ತಿ ಹಚ್ಚಿ ಕೇಳ್ಕೊತಿ ಕೇಳ್ಕೊ.
ಚಾಲು ಮಾಡ್ರಿ ಸರ್ ಕೂತಲ್ಲ ಫೋನ
ಚಾಲು ಮುಗಿ ಮಟ್ಟ ಚಾಲು ಮಾಡ್ರಿ ಫೋನ.
ಫೋನ. ಹಾ ಹೌದು.
ಹೌದಿಲ್ಲ? ಅದಕ್ಕಾಗಿ ಮಾತು ಹಿಂಗ ಮೂರು ಮಂದಿ ಮಾಸ್ತರ್ಗಳು ನಿಮ್ಮ ತಲಿ ನಿಮ್ಮ ಗಡಿಗೆ ಎಟ್ಟು ಸುಟ್ಟ ನೋಡು. ಮೂರು ಮಂದಿ ಮಾಸ್ತರ್ಗಳದಾವ.
ಹೌದಾ? ಮೂರು ಮಂದಿ
21 ಮಂದಿ ಹುಟ್ಟಬೇಕು, 101 ಮಂದಿ ಹುಟ್ಟಬೇಕು, 1007 ಮಂದಿ ಹುಟ್ಟಬೇಕು.
21 ಹುಟ್ಟಬೇಕು.
ಹೆಚ್ಚು ಹುಟ್ಟಬೇಕಾಗಿತ್ತಲ್ಲ.
ಅಡ್ಡೆ ಯಾಕೆ ಕಟ್ಟಡ ಕಟ್ಟಿ ಹುಟ್ಟಿರು?
ಅಟ್ಟೆ ಕೈಲಾಸದಾಗ ನಾಲ್ಕು ಮಾತಾಗಿದ್ದು, ನಾಲ್ಕು ಮಾತು ಪ್ರಕಾರ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದಾರ.
ನಾಲ್ಕೇ ಮಂದಿ ಹುಟ್ಟಬೇಕಾಗಿತ್ತು.
ಮುಂದೆ 21, 101 ಮಂದಿ, 1700 ಮಂದಿ ಇಟ್ಟೇ ಸಿದ್ರು ಹುಟ್ಟಬೇಕಾರ ಅಮೋಘಸಿದ್ದ ಅಂತ ಪವಾಡ ಏನ ಮಾಡಿದ್ದ?
ಸಾವಿರ. ಹೌದು, ಕೈಲಾಸದ ಮಾತಾಗಿದ್ದು
ಮಾಸ್ತರ ವಿಷಯ ಕೇಳಿದ್ರೆ ಬೆವರು ಬಿಟ್ಟಿರ್ಬೇಕು, ಬರೀ ಪ್ರಶ್ನೆ ಕೇಳಿದ್ರೆ ಬೆವರು ಬಿಟ್ಟಿರ್ಬೇಕು, ಉತ್ತರ ಹೇಳೋದು ದೂರ ಉಡಿಲಿ.
ಮೈಯಾನ್ ಬೆವ್ರ
ಹಾ, ಮೈಯಾನ ಬೆವರು ಮತ್ತ. ಹೌದಿಲ್ಲ? ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲವ.
ಇದು ಸುಮಿತ್ರಬಾಯಿ ಈಗ ಬಾಳರ ನನಗ 48 ವರ್ಷ ಅದಾವ, 35 ವರ್ಷ ಹಾಡಿಕೆ ಮಾಡೀನಿ.
ಹೌದು, ನಿಮ್ಮ ಊರ ಬಂದ ನೀವು ಹುಟ್ಟಿಲ್ಲ,
ಬಾಯಿ ನಿನ್ನ ಊರಾಗ ಬಂದ ಹುಟ್ಟಿದ್ದಿಲ್ಲ, ನೀನ ಈಗ ಮಲಿ ಕುಡಿ ಕೂಸದಿ ಅನ್ನ ಇರ್ಬೋದು ಕರೆ.
ನಾ ಹುಟ್ಟೇ ಇಲ್ಲ.
ನನ್ನ ಅಮೋಘಸಿದನ ಮಟ್ಟ ಮನೆಯೊಳಗೆ ಏನು ಮಾತಾಡ್ತಿ ಮಾತಾಡಿ, ಏನು ಕೇಳ್ತಾನ ಅದಕ್ಕೆ ಉತ್ತರ ಹೇಳೋ ತಾಕತ್ತು ನಿನ್ನಲ್ಲಿದ್ರೆ ಮುಂದೆ ಮಾತಾಡೋ, ದಿಮ್ ಹೊಡೆದ ಮಾತಾಡೋ.
ಮತ್ತ ವಿಷಯದಾಗ ಮಾತಾಡ್ರಲ್ಲ.
ವಿಷಯದೊಳಗ ಮುಂಗೈ ಹಿಡಿದು ಕೇಳ, ತುದಗ ಹಿಡಿದು ಕೇಳಬೇಡ ಮಾಸ್ತರ, ಮುಂಗೈ ಹಿಡಿದು ಕೇಳಬೇಡ.
ಹೌದು ಹೌದವ, ಹೌದು.
ಹೌದಿಲ್ಲ? ಮಾತ ಗಟ್ಟಿ ಮಾತ, ಮುಂದೆ ಏನು ಮಾತಾಡ್ತಾರ ಮಾತಾಡ್ಲಿ.
ಏ ಅಗದಿ ಸರ್ಗಳು ಮಾತಾಡ್ತಾರ, ಶಾಣೆ ಅದಾರ.
ನಾಲ್ಕೇನು ಮುಡಿ ಚಾಲ್ ಹಾಡಿ ಮೂರು ಒಲಿಗುಂಡದಾವ ಮಾಸ್ತರ್ಗಳ.
ಹೌದಾ? ಮೂರು ಒಲಿ ಹೂಡಿ ಅಡಿಗೆ ಮಾಡ್ರಿ ಅಂತ ನಾವ್ ಹೇಳ್ತೇವೆ.
ಮೂರು ಒಲಿ ಹುಡಿ ಜ್ಞಾನದ ಅಡಿಗೆ ಮಾಡಿ ದೈವದಕ್ಕೆ ಉಣಸ್ರಿ, ಅಲ್ಲಿ ಅಜ್ಞಾನದ ಅಡಿಗೆ ಮಾಡಿ ಉಣಸ್ಬ್ಯಾಡ್ರಿ.
ಅಡಿಗೆ ಮಾಡಿ ಕೊಡ್ರಿ ನಮಗ. ನೀವು ಎಲ್ಲ ಒಲಿ ಹೊಡೆದ
ತಲಿ ಒಡೆದು ಒಲಿ ಮಾಡ್ರಿ ಅಂದ.
ಹಂಗ ಆಗ್ಬ್ಯಾಡ್ದು. ಏನ್ ನೀಡ್ತಾರ ಶಾಣೆ ಅದಾರ ಮೂರು ಮಂದಿ ಸರ್ಗಳು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಾಳೇನು.